ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮದ ಶ್ರೀ ಗುಡ್ಡದ ಬಸವೇಶ್ವರ ಮಹಾರಥೋತ್ಸವ. ಬೆಣಕಲ್ ಗ್ರಾಮದಲ್ಲಿ ಶ್ರೀ ಗುಡ್ಡದ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಶ್ರೀ ಶಿವಶರಣ ಬಸವೇಶ್ವರರ ಮೂವತ್ತೇಳನೆಯ ವರ್ಷ ಸಂತ ಶರಣರ ಪುರಾಣ ಕಥೆಗಳನ್ನು ಜನಗಳಿಗೆ ಮನಮುಟ್ಟುವಂತೆ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಬೆಣಕಲ್ ಗ್ರಾಮದ ಭಕ್ತರು ಈ ಕಲಿಯುಗದಲ್ಲಿ ನಶಿಸಿ ಹೋಗಿರುವ ಅಂತಿ ಪದಗಳು ರೈತರ ಹೊಲಗಳಲ್ಲಿ ಬಿತ್ತನೆ ಮಾಡುತ್ತಿರುವಾಗ ಮತ್ತು ಕಣದಲ್ಲಿ ರಾಶಿ ಮಾಡುವಾಗ ಆಯಾಸ ಮತ್ತು ಬೇಸರ ಕಳೆಯಲು ಬಾಯಿಂದ ಬಾಯಿಗೆ ಬಂದಂತಹ ಲಯಬದ್ಧವಾಗಿ ಅಂತೀಯ ಪದ ಜಾನಪದ ಹಾಡುಗಳನ್ನು ಹಾಡುತ್ತಾ ಇಂದಿನ ಕಾಲದಲ್ಲಿ ಭೂಮಿಯ ಉಳುಮೆ ಮಾಡುವಾಗ ಕಾಲ ಕಳೆಯುತ್ತಿದ್ದರು. ಅದೇ ರೀತಿಯಾಗಿ ಬೆಣಕಲ್ ಗ್ರಾಮದ ಶರಣಬಸವೇಶ್ವರ ಪುರಾಣದ ಸಮಯದಲ್ಲಿ ನಿಜವಾದ ಎತ್ತುಗಳನ್ನು ತಂದು ರಟ್ಟೆ ಕುಂಟೆ ಬಿತ್ತನೆ ಮಾಡಿ ಕೂರ್ಗಿ ತಂದು ಪುರಾಣದ ಸಮಯದಲ್ಲಿ ಬಿತ್ತನೆ ಮಾಡುತ್ತಾ ಈಗಿನ ಕಾಲದ ಮಕ್ಕಳಿಗೆ ರೈತಾಪಿ ವರ್ಗದ ಅನುಭವವನ್ನು ಸಾಲು ಸಾಲಾಗಿ ಸಾರುತ್ತಾ ಪುರಾಣದಲ್ಲಿ ಕಾರ್ಯಕ್ರಮ ನಡೆಸುತ್ತಾ ಬಂದಿದ್ದಾರೆ. ಶ್ರೀ ಗುಡ್ಡದ ಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬಣಕಲ್ ಆಡಳಿತ ಮಂಡಳಿ ವತಿಯಿಂದ ಶುಭಾಶಯಗಳು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ವಿನಾಯಕ ಬಳಗೇರ್, ಉಪಾಧ್ಯಕ್ಷರಾದ ಶ್ರೀಮತಿ ಜಯಮಾಲಾ ಭಜಂತ್ರಿ, ನಿರ್ದೇಶಕರಾದ ಈರಪ್ಪ ಹೊಟ್ಟಿ, ಮರಿಶಾಂತಗೌಡ ಮಾಲೆ ಪಾಟೀಲ್, ಶೇಖರಪ್ಪ ಕಲ್ಲೂರ್, ಸಹದೇವಪ್ಪ ಅಕ್ಕಿ, ಶ್ರೀಮತಿ ಕವಿತಾ ಬಳೆಗಾರ, ಶ್ರೀಮತಿ ಸ್ವಾತಿ ಜವಳಿ, ಶ್ರೀಮತಿ ನವೀನಾ ತಳವಾರ್, ಸುರೇಶ್ ನಡುಲುಮನೆ, ಸುರೇಶ್ ನಡುಲಮನಿ, ಶೇಖಪ್ಪ ವೀರಾಪುರ್, ಮಂಜುನಾಥ್ ಶಿರೂರು. ಶ್ರೀ ಗುಡ್ಡದ ಬಸವೇಶ್ವರ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಶ್ರೀ ಗುಡ್ಡದ ಬಸವೇಶ್ವರ ಕರುಣಿಸಲೆಂದು ಶುಭ ಹಾರೈಸಿದ್ದಾರೆ. ವರದಿಗಾರರು Lokesh Banakal, Chanakya express news bureau, Kukanur.
ಬರಬೇಕ, ಬೆಳೆಯ ನೋಡಬೇಕ.